ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ. ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗೆ ಗೊತ್ತಿರ್ತ, ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವತಿಯರು ಇರ್ತಾರ, ಅರೇದನ್ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನು. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮ್ಮ ಬಡವ್ರದ್ 2000 ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ.
ಇವ್ರು ಫ್ರೀ ಬಸ್ ಕೊಟ್ಕೊಂಡು ಎಲ್ಲಿಗೆ ಹೋಗ್ತಾರೆ ಸ್ವಾಮಿ? ಎಲ್ಲಿ ಹೋಗ್ತಾರೆ ನೀವು? ಎಲ್ಲಿಗೆ ಹೋಗ್ಬೋದು ನೀವು? ಏನು ಒಂದ್ ಎರಡು ದಿನ ತವ್ರ ಮನೆಗೆ ಹೋಗ್ಬರ್ತೀರಾ, ಅಥವಾ ಫ್ರೆಂಡ್ ಮನೆಗೆ ಹೋಗ್ಬರ್ತೀರಾ, ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ? ಇನ್ ಎಲ್ಲಿಗೆ ಹೋಗ್ತೀರಮ್ಮ? ಆಮೇಲೆ ಇನ್ನೆಲ್ಲ ಹೋಗ್ತೀರಾ? ಈಗಲೇ ಗಂಡಂದ್ರ ಕೈಲಿ ಬೈಸ್ಕೊಂಡಿದೀವಿ, ಅಯ್ಯೋ ಮನೇಲಿ ಅಡಿಗೆ ಮಾಡೋರಿಲ್ಲ, ಮಕ್ಳು ನೋಡ್ಕೊಳ್ಳೋರಿಲ್ಲ, ಎಕ್ಸಾಮು ನೋಡ್ಕೊಳ್ಳೋರಿಲ್ಲ, ನೀವ್ ಈ ತರ ಟೂರ್ ಆಡ್ಕೊಂಡಿದ್ರೆ ಹೆಂಗಮ್ಮ ಅಂತ ಎಲ್ಲರ ಕೈಲಿ ಬೈಸ್ಕೊಳ್ಳೋದು ಬೇರೆ ಆಗಿದೆ. ಮಾವಂದ್ರು ಬೈತಾವ್ರೆ, ಗಂಡಂದ್ರು ಬೈತಾವ್ರೆ, ಮೈದ್ನ ಬೈತಾವ್ರೆ, ಮಗ ನೋಡೋದೇ ಇಲ್ಲ. ಗಂಡಸ್ರನ್ನೆಲ್ಲ ವಿರೋಧ ಕಟ್ಕೊಂಡ್ರಲ್ರಿ ನೀವೆಲ್ಲ.
ಮುಸ್ರಿರು ಗಂಟ ನಾವು ಗೇಯ್ನಾರು ಕಾಸಿನ ಮಕ್ಕಂತ ನಾವು ಕಾಳೋ, ನಮ್ಮ ಮಕ್ಕಳು ನಮ್ಗೆ ಅನ್ನ ಆಗ್ತಾ ಇಲ್ಲ. ಗೃಹಲಕ್ಷ್ಮಿದು ಪಿಂಚಣಿ ನಮ್ಮ ಮುಸ್ರಿರು ಗಂಟ ಕೊಟ್ರೆ ಅಕ್ಕಿ ರಾಗಿ ಜೀವನ ಕಾಯ್ತದೆ ಕಣವ. ನಾವೇನು ಮೂರು ಕಾಸು ದುಡಿನಾರೋ ಕೈಲಾಗದೆ ಇರೋರು ಯಾರೋ ಒಂದು ತುತ್ತು ಅನ್ನ ಹಾಕ್ತಾ ಇರೋರು. ನಮ್ಮ ಉಸುರು ಗಂಟ ದೇವರು ಅಷ್ಟು ಕೊಟ್ಟರೆ ಸಾಕು ಕಣವ ನಮ್ಗೆ.
ಅದ್ರದ್ದೇ ಜೀವನ. 800 ರೂಪಾಯಿ ಮುಂಡೆ ಕಾಸು ಬರ್ತದೆ, ಅದ್ರದ್ದೇ ಜೀವನ. ಇದು ಅದರಲ್ಲೇ ನಾನು ನಡ್ಸ್ಕೊಯ್ತಾ ಇರೋದು. ಮಕ್ಕಳು ಇಲ್ಲ, ಗಂಡನೂ ಸತ್ತೋಗ್ಬಿಟ್ರು, ನಾನು ಒಬ್ಳೇ ಇರೋಳು. ಇದರಿಂದ ಅನುಕೂಲ ನನ್ನ ಸಂಸಾರಕ್ಕೆ.
ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್, ಗೆಲ್ಲಿಸಿರಿ ರಾಜ್ಯ.
ನಮಗೆ 2000 ರೂಪಾಯಿ, ತಿಂಗಳಿಗೆ 2000 ರೂಪಾಯಿ ಬರ್ತಾವ. ನಾನು ಮನೆಗೆ ಇರ್ತೀನಿ, ಮಿಷಿನ್ ಹೊಲ್ತೀನಿ. ನನಗೆ ಒಂದು ಒಂದು ಟೈಮ್ಗೆ 1 ರೂಪಾಯಿ ಇರಂಗಿಲ್ಲ. ನಮ್ಮ ಗೃಹಲಕ್ಷ್ಮಿ ರೊಕ್ಕ ಬಿದ್ದ ಮೇಲೆ ನಾವು ಹೋಗಿ ಬ್ಯಾಂಕ್ ಹೋಗಿ ತಂದ್ಕಂತೀವಿ. ನಾವು ಕಾಯಿಪಲ್ಲೆ ಅದ್ರಾಗ್ಲಿದ್ದೆ ನಾನು ನಡ್ಕಂತೀನಿ. ನಮ್ಗೆ ಅಕ್ಕಿ ಬರ್ತಾವ, ಅಕ್ಕಿ ರೊಕ್ಕ ಬರ್ತಾವ, ಕರೆಂಟ್ ಫ್ರೀ ಮಾಡ್ಯಾರ, ನಾವು ಬಸ್ ಫ್ರೀ ಮಾಡ್ಯಾರ. ನಾವು ಊರ್ಗ್ ಹೋಗ್ಬೇಕಂದ್ರ 1000 ರೂಪಾಯಿ ಆತಿದ್ದಿಲ್ಲ, ಇವಾಗ ಒಂದು 100 ರೂಪಾಯಿದಾಗ ಹೋಗಿ ಬರ್ತೀವಿ ನಾವು. ನಾವು ಇವಾಗ ಓಟು ಕಾಂಗ್ರೆಸ್ಗೆ ಹಾಕ್ಬೇಕು, ಎಲ್ಲಾರು ಕಾಂಗ್ರೆಸ್ಗೆ ಓಟು ಹಾಕ್ರಿ.
ಬಿಜೆಪಿ.
ಬಿಜೆಪಿ. ಯಾಕೆ ಬಿಜೆಪಿ?
ಯಾಕೆ ಬಿಜೆಪಿ? ಬಿಜೆಪಿ ಒಳ್ಳೇದ್ ಮಾಡೈತಿ, ಬಿಜೆಪಿ ಬೇಕು.
ಅಂದ್ರೆ ಏನ್ ಬಿಜೆಪಿ ಪಕ್ಷ ನೋಡ್ ಓಟ್ ಹಾಕ್ತೀರಾ, ಇಲ್ಲಿನ ಅಭ್ಯರ್ಥಿ ನೋಡ್ ಹಾಕ್ತೀರಾ, ಮೋದಿ ನೋಡ್ ಓಟ್ ಹಾಕ್ತೀರಾ?
ನಾವು ಬಿಜೆಪಿ ಸಹಾಯ ಮಾಡೋಣ ಬಿಜೆಪಿಗೆ. ಬಿಜೆಪಿಗೆ ತಿನ್ನೋದು ಸಿದ್ದರಾಮಯ್ಯ, ಹಾಕೋದು ಬಿಜೆಪಿಗೆ. ಹಾಕ್ ನೋಡು ಮುದುಕಿ, ಆಯ್ ಮುದುಕಿ ಬಾಯ್.
ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ. ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗ್ ಗೊತ್ತಿರ್ತ. ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವತಿಯರು ಇರ್ತಾರ, ಅರ್ಯದ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನು. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನೂ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನೂ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನಗ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮ್ಮ ಬಡವ್ರದ್ 2000 ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ.